ಈ ತಿಂಗಳಿನ 24ನೇ ತಾರೀಕು ಶನಿವಾರ HEA Bhavan, behind new horizon school, ಇಲ್ಲಿ ಬೋಥಿರೆಡ್ಡಿ ಕರ್ನಾಟಕ ಸ್ಟೇಟ್ ಓಪನ್ ರಾಪಿಡ್ ಚೆಸ್ ಟೂರ್ನಮೆಂಟನ್ನು ಆಯೋಜಿಸಿದ್ದೇವೆ. ಇಲ್ಲಿ ಎಂಟ್ರಿ ಫೀ ಬಂದು ಆನ್ಲೈನಲ್ಲಿ ₹1500 ಪೇ ಮಾಡಬೇಕಾಗುತ್ತೆ. ಇಲ್ಲಿ ಅವರಿಗೆ ಮಧ್ಯಾಹ್ನದ ಊಟನೂ ನಾವು ಆಯೋಜಿಸಿದ್ದೇವೆ. ಮತ್ತು ಅಂಡರ್ 8, ಅಂಡರ್ 10, ಅಂಡರ್ 12, ಅಂಡರ್ 14 ಕ್ಯಾಟಗರಿಯಲ್ಲಿ ಭಾಗವಹಿಸ್ಬೋದು. ಆಮೇಲೆ ಓಪನ್ ಕ್ಯಾಟಗರಿ, ಆಮೇಲೆ ಎಬೋವ್ 60 ಇಯರ್ಸ್, ಎಬೋವ್ 70 ಇಯರ್ಸ್ ಅವ್ರಿಗೂ ಬಹುಮಾನವನ್ನು ಇಟ್ಟಿದ್ವಿ. ವೆಬ್ಸೈಟು ಇಲ್ಲಿ easypaychess.com ಮತ್ತು chessentry.in, ಆಮೇಲೆ ಸರ್ಕಲ್ ಚೆಸ್, ಇದರ ಮೂಲಕ ಅವರು ಎಂಟ್ರಿ ಫೀ ₹1000, ₹1500 ಪೇ ಮಾಡ್ಬೋದು.
ಎಲ್ಲಿ ನಡೆಯುತ್ತೆ ಸರ್ ಇದು?
ಇಲ್ಲಿ ಇಂದಿರಾನಗರದಲ್ಲಿ HEA Bhavan, behind new horizon school, ಅಲ್ಲಿ ನಡೆಯುತ್ತೆ ಸರ್.
ರೋಟರಿ ಬೆಂಗಳೂರು ಇಂದಿರಾನಗರ ಮತ್ತು ರೋಟರಿ ದಿಶಾ ವತಿಯಿಂದ 24ನೇ ತಾರೀಕು ಫೆಬ್ರವರಿ ಇದು ಚೆಸ್ ಟೂರ್ನಮೆಂಟ್ ಆಯೋಜಿಸಲಾಗಿದೆ. ಇದು ಬಂದುಬಿಟ್ಟು HEA ಭವನ ಅಂತ, ಇದು ನ್ಯೂ ಹೊರೈಸನ್ ಸ್ಕೂಲ್ ಇಂದಿರಾನಗರ್ ಹಿಂಭಾಗದಲ್ಲಿ ಬರುತ್ತೆ. ಅದರಲ್ಲಿ ನೀವು ಇದನ್ನು ಪಾರ್ಟಿಸಿಪೇಟ್ ಮಾಡೋದಕ್ಕೆ ಮೂರು ವೆಬ್ಸೈಟ್ಗಳಿದೆ. ಈ ವೆಬ್ಸೈಟ್ಗಳಲ್ಲಿ ಹೋಗಿ ನೀವು ಕ್ಲಿಕ್ ಮಾಡಿ, ಪೇಮೆಂಟ್ ಮಾಡಿ, ರಿಜಿಸ್ಟರ್ ಮಾಡ್ಕೋಬೋದು. ಮೂರು ವೆಬ್ಸೈಟ್ ಹೆಸರು ಹೇಳ್ತೀನಿ. ಒಂದು ಬಂದುಬಿಟ್ಟು www.easypaychess.com, ಎರಡನೇದು www.chessentry.in, ಇನ್ನೊಂದು circlechess.in.
ಇನ್ನೊಂದು ಸರ್ಕಲ್ ಚೆಸ್.
ಈ ಮೂರು ವೆಬ್ಸೈಟ್ ಮುಖಾಂತರ ನೀವು ರಿಜಿಸ್ಟ್ರೇಷನ್ ಮಾಡ್ಕೋಬೋದು. ರಿಜಿಸ್ಟ್ರೇಷನ್ ಬಂದುಬಿಟ್ಟು categories under 8, under 10, under 12, under 14, boys and ಗರ್ಲ್ಸ್ಗೆ ನಡೆಯುತ್ತೆ. ಅದೇ ರೀತಿ veterans above 60, above 70 and open category, ಈ ಎಲ್ಲ ಕ್ಯಾಟಗರಿಗಳಲ್ಲೂ ನೀವು ಇದರಲ್ಲಿ ರಿಜಿಸ್ಟರ್ ಮಾಡ್ಕೋಬೋದು. ಫಸ್ಟ್ ಪ್ರೈಸ್ ಎವ್ರಿ ಕ್ಯಾಟಗರಿಗೆ ಒಂದು ಮೊದಲನೇ ಬಹುಮಾನ ₹30,000, ಎರಡನೇ ಬಹುಮಾನ 25,000. ಅದೇ ರೀತಿ 25 ಬಹುಮಾನಗಳಿದೆ. ಕೊನೆ ಬಹುಮಾನ ₹4,000ಗೆ ನಾವು ಇದು ಮಾಡ್ತೀವಿ. ಇವು ನೀವು ಕೊಡ್ತಾ ಇರೋ ರಿಜಿಸ್ಟ್ರೇಷನ್ ಫೀಸ್ಗೆ ನಿಮಗೆ ಊಟನೂ ಅಲ್ಲಿ ಅರೇಂಜ್ ಮಾಡಿದ್ದಾರೆ. ನೀವು ಅಲ್ಲಿ ಹೊರಗಡೆ ಕೂತ್ಕೊಳ್ಳೋಕ್ಕೂ ವ್ಯವಸ್ಥೆ ಇದೆ. ಸ್ಟೂಡೆಂಟ್ಸ್ ಪಾರ್ಟಿಸಿಪೇಟ್ ಮಾಡ್ತಾ ಇರುವಾಗ ಪೇರೆಂಟ್ಸ್ ಬಂದುಬಿಟ್ಟು ಹೊರಗಡೆ ಅದರಲ್ಲಿ ಕೂತ್ಕೋಬೋದು. ಅದಕ್ಕೆಲ್ಲ ವ್ಯವಸ್ಥೆಯನ್ನು ಮಾಡಿದ್ದೀವಿ. ಸೊ ಈ ಮಾಧ್ಯಮ ಮಿತ್ರರ ಮುಖಾಂತರ ನಾವು ನಿಮ್ಮಲ್ಲಿ ವಿನಂತಿ ಮಾಡ್ತೀವಿ, ಎಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಈ ಟೂರ್ನಮೆಂಟಲ್ಲಿ ಪಾರ್ಟಿಸಿಪೇಟ್ ಮಾಡಬೇಕಂತ.